ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಯ ಭಾಗಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಬೇರೆ ಬೇರೆ ಪಾಪಗಳಿಂದ ದೊರೆಯುವ ನರಕ ಯಾತನೆಯ ವರ್ಣನೆ ಹಾಗೂ ಶ್ವಾನಬಲಿ, ಕಾಕಬಲಿ ಮತ್ತು ದೇವತೆಗಳೇ ಮುಂತಾದವರಿಗೆ ಕೊಟ್ಟಿರುವ ಬಲಿಯ ಅವಶ್ಯಕತೆ ಹಾಗೂ ಮಹತ್ವದ ಪ್ರತಿಪಾದನೆ. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಇವೆಲ್ಲ ಭಯಾನಕ ಕಷ್ಟದಾಯಕ ನರಕಗಳಲ್ಲಿ ಪಾಪಿ ಜೀವರಿಗೆ ಅತ್ಯಂತ ಭೀಷಣ ನರಕ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಮಿಥ್ಯಾ ಆಗಮ ಅಂದರೆ ಪಾಖಂಡರ ಶಾಸ್ತ್ರದಲ್ಲಿ ಪ್ರವೃತ್ತನಾಗುವವನು ದ್ವಿಜಿಹ್ವಾ ಹೆಸರಿನ ನರಕಕ್ಕೆ ಹೋಗುತ್ತಾನೆ. ಜಿಹ್ವೆಯ ಆಕಾರದ ಅರ್ಧ ಗಾವುದ ಹರಡಿದ ತೀಕ್ಷ್ಣ ನೇಗಿಲುಗಳಿಂದ ಅವನಿಗೆ ವಿಶೇಷ ಕಷ್ಟಗಳನ್ನು ಕೊಡಲಾಗುತ್ತದೆ. ತಂದೆ ತಾಯಿಯರನ್ನು ಮತ್ತು ಗುರುವನ್ನು ಗದರಿಸುವ ಕ್ರೂರ ಮನುಷ್ಯನ ಬಾಯಿಯಲ್ಲಿ ಕ್ರಿಮಿಗಳಿಂದ ಕೂಡಿದ ವಿಷ್ಟೆ ಅಂದರೆ ಮಲವನ್ನು ತುರುಕಿ ಅವನನ್ನು ತುಂಬಾ ಬಡಿಯಲಾಗುತ್ತದೆ. ಶಿವಮಂದಿರ, ಉದ್ಯಾನ, ಬಾವಿ, ಕೆರೆ, ಸರೋವರ ಹಾಗೂ ಬ್ರಾಹ್ಮಣರ ಸ್ಥಾನಗಳನ್ನು ನಷ್ಟ ಭ್ರಷ್ಟ ಮಾಡಿ ಅಲ್ಲಿ ಸ್ವೇಚ್ಛಾನುಸಾರವಾಗಿ ರಮಣ ಮಾಡುವ ಮನುಷ್ಯರು ನಾನಾ ಪ್ರಕಾರದ ಭಯಂಕರ ಭಟ್ಟಿಯಲ್ಲಿ ಬೇಯಿಸಲಾಗುತ್ತದೆ ಹಾಗೂ ಪ್ರಳಯ ಕಾಲದವರೆಗೆ ನರಕಾಗ್ನಿಗಳಲ್ಲಿ ಬೇಯುತ್ತಾ ಇರುತ್ತಾರೆ. ಪರಸ್ತ್ರೀಗಾಮಿ ಪುರುಷನಿಗೆ ಆಯಾಯ ರೂಪದಿಂದಲೇ ವ್ಯಭಿಚಾರ ಮಾಡಿಸುತ್ತಾ ಹೊಡೆದು ಬಡಿಯಲಾಗುತ್ತದೆ. ಪುರುಷನು ತನ್ನ ಮೊದಲಿನಂತಹ ಶರೀರವನ್ನು ಧರಿಸಿ ಕಬ್ಬಿಣದಿಂದ ಮಾಡಿದ ತುಂಬಾ ಕಾದ ನಾರಿಯನ್ನು ಗಾಢವಾಗಿ ಆಲಂಗಿಸಿ ಎಲ್ಲ ಕಡೆಯಿಂದ ಉರಿಯುತ್ತಾ ಇರುತ್ತಾನೆ. ಅವನು ಆ ದುರಾಚಾರಿಣಿ ಸ್ತ್ರೀಯನ್ನು ಗಾಢವಾಗಿ ಆಲಿಂಗಿಸುತ್ತಾ ಅಳುತ್ತಾ ಇರುತ್ತಾನೆ. ಸತ್ಪುರುಷರ ನಿಂದೆಯನ್ನು ಕೇಳುವವನ ಕಿವಿಗಳಲ್ಲಿ ಕಬ್ಬಿಣದ ಅಥವಾ ತಾಮ್ರದ ಕೀಲುಗಳನ್ನು ತುಂಬಾ ಕಾಯಿಸಿ ತುಂಬಲಾಗುತ್ತದೆ. ಇದಲ್ಲದೆ ಸೀಸ ಮತ್ತು ಹಿತ್ತಾಳೆ ಇವನ್ನು ಕರಗಿಸಿ ನೀರಿನಂತೆ ಮಾಡಿ ಅವನ ಕಿವಿಗಳಲ್ಲಿ ಸುರಿಯಲಾಗುತ್ತದೆ. ಮತ್ತೆ ಪದೇ ಪದೇ ಬಿಸಿಯಾದ ಹಾಲು, ಬಹಳ ಕಾಯಿಸಿದ ಎಣ್ಣೆಯನ್ನು ಅವನ ಕಿವಿಗಳಲ್ಲಿ ಹಾಕಲಾಗುತ್ತದೆ. ಪುನಃ ಆ ಕಿವಿಗಳ ಮೇಲೆ ವಜ್ರಲೇಪವನ್ನು ಮಾಡಲಾಗುತ್ತದೆ. ಈ ರೀತಿ ಕ್ರಮವಾಗಿ ಅವನ ಕಿವಿಗಳಲ್ಲಿ ಮೇಲೆ ಹೇಳಿದ ವಸ್ತುಗಳನ್ನು ತುಂಬಿ ಅವನಿಗೆ ನರಕದ ಕಷ್ಟಗಳನ್ನು ಕೊಡಲಾಗುತ್ತದೆ. ಕ್ರಮವಾಗಿ ಎಲ್ಲ ನರಕಗಳಲ್ಲಿ ಇಂತಹ ಕಷ್ಟಗಳು ಪ್ರಾಪ್ತವಾಗುತ್ತವೆ. ಎಲ್ಲ ನರಕಗಳ ಯಾತನೆಗಳು ಬಹಳ ಕಷ್ಟಗಳನ್ನು ಕೊಡುವಂತಹವುಗಳು. ತಂದೆ ತಾಯಿಯರ ಕುರಿತು ಹುಬ್ಬೇರಿಸುವವನ ಅಥವಾ ಅವರ ಕಡೆಗೆ ಉದ್ಧಟತನದಿಂದ ನೋಡುವವನ ಅಥವಾ ಅವರ ಮೇಲೆ ಕೈಯೆತ್ತುವವನ ಬಾಯನ್ನು ಒಳಗಿನವರೆಗೆ ಕಬ್ಬಿಣದ ಮೊಳೆಗಳಿಂದ ಗಟ್ಟಿಯಾಗಿ ತುಂಬಲಾಗುತ್ತದೆ.
ಮರುಳುಗೊಳಿಸಿ ಸ್ತ್ರೀಯರ ಕಡೆಗೆ ರೆಪ್ಪೆ ಮಿಟುಕಿಸದೆ ನೋಡುವ ಮನುಷ್ಯನ ಕಣ್ಣುಗಳಲ್ಲಿ ಬೆಂಕಿಯಂತೆ ಕಾಯಿಸಿದ ಕೆಂಪಾದ ಸೂಜಿಗಳನ್ನು ಚುಚ್ಚಲಾಗುತ್ತದೆ. ದೇವತೆಗಳಿಗೆ, ಅಗ್ನಿಗೆ, ಗುರುವಿಗೆ, ಬ್ರಾಹ್ಮಣರಿಗೆ ಮೊದಲ ಭಾಗವನ್ನು ನಿವೇದಿಸದೆಯೇ ಭೋಜನ ಮಾಡುವವನ ನಾಲಿಗೆಗೆ ಮತ್ತು ಬಾಯಿಗೆ ಕಬ್ಬಿಣದ ನೂರಾರು ಮೊಳೆಗಳನ್ನು ಕಾಯಿಸಿ ಜಡಿಯಲಾಗುತ್ತದೆ. ಧರ್ಮವನ್ನು ಉಪದೇಶಿಸುವ ಮಹಾತ್ಮ ಕಥಾವಾಚಕ ಕೀರ್ತನಕಾರನನ್ನು ನಿಂದಿಸುವವನ, ದೇವತೆ, ಅಗ್ನಿ, ಗುರುಭಕ್ತರನ್ನು, ಸನಾತನ ಧರ್ಮವನ್ನು ನಿಂದಿಸಿ ಅಪಹಾಸ್ಯ ಮಾಡುವವನ ಎದೆಗೆ, ಕತ್ತಿಗೆ, ನಾಲಿಗೆಗೆ, ಹಲ್ಲುಗಳ ಸಂಧಿಯಲ್ಲಿ, ಕಿರು ನಾಲಿಗೆಗೆ, ತುಟಿಗಳಿಗೆ, ಮೂಗಿಗೆ, ತಲೆಗೆ ಹಾಗೂ ಶರೀರದ ಎಲ್ಲ ಸಂದುಗಳಿಗೆ ಬೆಂಕಿಯಂತೆ ಕಾಯಿಸಿದ ತ್ರಿಶೂಲದಂತಿರುವ ಕಬ್ಬಿಣದ ಮೊಳೆಗಳನ್ನು ಮುದ್ಗರದಿಂದ ಜಡಿಯಲಾಗುತ್ತದೆ. ಆಗ ಅವನಿಗೆ ಬಹಳ ಕಷ್ಟವಾಗುತ್ತದೆ. ಬಳಿಕ ಎಲ್ಲ ಗಾಯಗಳ ಮೇಲೆ ಕಾಯಿಸಿದ ಉಪ್ಪನ್ನು ಚಿಮುಕಿಸುತ್ತಾರೆ. ಅದರಿಂದ ಶರೀರವೆಲ್ಲ ಭಾರೀ ಯಾತನೆಗಳಾಗುತ್ತವೆ. ಶಿವಮಂದಿರದ ಬಳಿ ಅಥವಾ ಹೂದೋಟದಲ್ಲಿ ಮಲಮೂತ್ರಗಳನ್ನು ತ್ಯಜಿಸುವ ಪಾಪಿಯ ಲಿಂಗ ಮತ್ತು ಅಂಡಕೋಶಗಳನ್ನು ಕಬ್ಬಿಣದ ಮುದ್ಗರಗಳಿಂದ ನುಚ್ಚು ನೂರಾಗಿಸಲಾಗುವುದು ಹಾಗೂ ಬೆಂಕಿಯಲ್ಲಿ ಕಾಯಿಸಿದ ಸೂಜಿಗಳನ್ನು ಅದರಲ್ಲಿ ತುಂಬಲಾಗುತ್ತದೆ. ಅದರಿಂದ ಮನಸ್ಸಿಗೆ ಮತ್ತು ಇಂದ್ರಿಯಗಳಿಗೆ ಮಹಾ ದುಃಖವಾಗುತ್ತದೆ. ಧನವಿದ್ದರೂ ತೃಷ್ಣೆಯ ಕಾರಣ ಅದನ್ನು ದಾನ ಮಾಡದವರ, ಊಟದ ಸಮಯಕ್ಕೆ ಮನೆಗೆ ಬಂದ ಅತಿಥಿಯನ್ನು ಆದರಿಸದಿರುವವರ ಪಾಪದ ಫಲವಾಗಿ ಅಪವಿತ್ರ ನರಕದಲ್ಲಿ ಅವರು ಬೀಳುವರು. ನಾಯಿಗಳ ಮತ್ತು ಹಸುಗಳ ಭಾಗವನ್ನು ಅಂದರೆ ಅರ್ಥಾತ್ ಬಲಿಯನ್ನು ಕೊಡದೆ ಸ್ವತಃ ತಿನ್ನುವವನ ತೆರೆದ ಬಾಯಿಯಲ್ಲಿ ಎರಡು ಮೊಳೆಗಳನ್ನು ಹೊಡೆಯಲಾಗುತ್ತದೆ. ಯಮರಾಜನ ಮಾರ್ಗವನ್ನು ಅನುಸರಿಸುವ ಶ್ಯಾಮ ಮತ್ತು ಶಬಲ ಅಂದರೆ ಕಪ್ಪಾದ ಹಾಗೂ ಬಣ್ಣ ಬಣ್ಣದ ಎರಡು ನಾಯಿಗಳಿವೆ. ನಾನು ಅದಕ್ಕೆ ಅನ್ನದ ಭಾಗವನ್ನು ಕೊಡುತ್ತಿದ್ದೇನೆ. ಈ ಬಲಿಯನ್ನು ಸ್ವೀಕರಿಸಿರಿ. ಪಶ್ಚಿಮ, ವಾಯವ್ಯ, ದಕ್ಷಿಣ ಮತ್ತು ನೈಋತ್ಯ ದಿಕ್ಕುಗಳಲ್ಲಿರುವ ಪುಣ್ಯಕರ್ಮ ಕಾಗೆಗಳು ನಾನು ಕೊಟ್ಟ ಈ ಬಲಿಯನ್ನು ಸ್ವೀಕರಿಸಲಿ. ಇದನ್ನು ಕಾಕಬಲಿ ಎನ್ನುತ್ತಾರೆ. ಇದರ ಹಿಂದಿನದನ್ನು ಶ್ವಾನ ಬಲಿ ಎಂದು ಕರೆಯುತ್ತಾರೆ. ಈ ಅಭಿಪ್ರಾಯದ ಎರಡು ಮಂತ್ರಗಳಿಂದ ಕ್ರಮವಾಗಿ ನಾಯಿಗಳಿಗೆ ಶ್ವಾನ ಬಲಿ ಮತ್ತು ಕಾಗೆಗಳಿಗೆ ಕಾಕಬಲಿಯನ್ನು ಕೊಡಬೇಕು. ಪ್ರಯತ್ನಪೂರ್ವಕ ಭಗವಾನ್ ಶಂಕರನನ್ನು ಪೂಜಿಸಿ ವಿಧಿವತ್ತಾಗಿ ಅಗ್ನಿಯಲ್ಲಿ ಆಹುತಿಯನ್ನು ಕೊಟ್ಟು ಶಿವ ಸಂಬಂಧಿ ಮಂತ್ರಗಳಿಂದ ಬಲಿಯನ್ನು ಅರ್ಪಿಸುವವರು ಯಮರಾಜನನ್ನು ನೋಡಲಾರರು ಹಾಗೂ ಸ್ವರ್ಗಕ್ಕೆ ಹೋಗುತ್ತಾರೆ. ಅದಕ್ಕಾಗಿ ಪ್ರತಿದಿನವೂ ಬಲಿಯನ್ನು ಅಂದರೆ ಅನ್ನವನ್ನು ಕೊಡಬೇಕು. ಒಂದು ಚೌಕಾಕಾರದ ಮಂಡಲವನ್ನು ರಚಿಸಿ ಅದನ್ನು ಗಂಧ ಧೂಪಾದಿಗಳಿಂದ ಅಧಿವಾಸಿತ ಮಾಡಬೇಕು.
ಮತ್ತೆ ಈಶಾನ ಕೋಣದಲ್ಲಿ ಧನ್ವಂತರಿಗಾಗಿ, ಪೂರ್ವದಲ್ಲಿ ಇಂದ್ರನಿಗಾಗಿ ಬಲಿಯನ್ನು ಅರ್ಪಿಸಬೇಕು. ದಕ್ಷಿಣ ದಿಕ್ಕಿನಲ್ಲಿ ಯಮನಿಗಾಗಿ, ಪಶ್ಚಿಮದಲ್ಲಿ ಸುದಕ್ಷೋಮಕ್ಕಾಗಿ ಮತ್ತು ದಕ್ಷಿಣದಲ್ಲಿ ಪಿತೃಗಳಿಗಾಗಿ ಬಲಿಯನ್ನು ಕೊಟ್ಟು ಪುನಃ ಪೂರ್ವ ದಿಕ್ಕಿನಲ್ಲಿ ಅರ್ಯಮಾನಿಗೆ ಅನ್ನದ ಭಾಗವನ್ನು ಅರ್ಪಿಸಬೇಕು. ದ್ವಾರದಲ್ಲಿ ಧಾತ ಮತ್ತು ವಿಧಾತಗಳಿಗಾಗಿ ಬಲಿಯನ್ನು ನಿವೇದಿಸಬೇಕು. ಅನಂತರ ನಾಯಿಗಳಿಗೆ, ನಾಯಿಗಳ ಒಡೆಯನಿಗೆ ಹಾಗೂ ಪಕ್ಷಿಗಳಿಗಾಗಿ ನೆಲದ ಮೇಲೆ ಅನ್ನವನ್ನು ಹಾಕಬೇಕು. ದೇವತೆಗಳು, ಪಿತೃಗಳು, ಮನುಷ್ಯರು, ಭೂತ, ಪ್ರೇತ, ಗುಹ್ಯಕ, ಪಕ್ಷಿ, ಕ್ರಿಮಿ, ಕೀಟ ಇವರೆಲ್ಲರೂ ಗೃಹಸ್ಥನಿಂದ ತಮ್ಮ ಜೀವನ ನಡೆಸುತ್ತಾರೆ. ಸ್ವಾಹಾಕಾರ, ಸ್ವಧಾಕಾರ, ವಷಟ್ಕಾರ ಹಾಗೂ ಹಂತಕಾರ ಇವು ಧರ್ಮಮಯ ಧೇನುವಿನ ನಾಲ್ಕು ಸ್ತನಗಳಾಗಿವೆ. ಸ್ವಾಹಾಕಾರವೆಂಬ ಸ್ತನವನ್ನು ದೇವತೆಗಳು ಪಾನ ಮಾಡುತ್ತಾರೆ. ಸ್ವಧಾಕಾರವನ್ನು ಪಿತೃಗಳು, ವಷಟ್ಕಾರವನ್ನು ಬೇರೆ ಬೇರೆ ದೇವತೆಗಳು ಹಾಗೂ ಮತ್ತು ಭೂತೇಶ್ವರ ಹಾಗೂ ಹಂತಕಾರ ಹೆಸರಿನ ಸ್ತನವನ್ನು ಸದಾ ಮನುಷ್ಯರು ಪಾನ ಮಾಡುತ್ತಾರೆ. ಶ್ರದ್ಧೆಯಿಂದ ಈ ಧರ್ಮಮಯ ಧೇನುವನ್ನು ಸದಾ ಸರಿಯಾದ ಸಮಯದಲ್ಲಿ ಪಾಲಿಸುವವನು ಅಗ್ನಿಹೋತ್ರಿಯಾಗುತ್ತಾನೆ. ಸ್ವಸ್ಥವಾಗಿರುವಾಗಲೂ ಅದನ್ನು ತ್ಯಜಿಸುವವನು ಅಂಧಕಾರಪೂರ್ಣ ನರಕದಲ್ಲಿ ಮುಳುಗುತ್ತಾರೆ. ಅದಕ್ಕಾಗಿ ಅವರೆಲ್ಲರಿಗೂ ಬಲಿಯನ್ನು ಕೊಟ್ಟು ಬಾಗಿಲಲ್ಲಿ ಕ್ಷಣಕಾಲ ನಿಂತು ಅತಿಥಿಯ ಪ್ರತೀಕ್ಷೆ ಮಾಡಬೇಕು. ಯಾರಾದರೂ ಹಸಿವೆಯಿಂದ ಪೀಡಿತ ಅತಿಥಿ ಅಥವಾ ಅದೇ ಊರಿನ ನಿವಾಸಿಯು ಸಿಕ್ಕಿದರೆ ಅವನಿಗೆ ತನ್ನ ಭೋಜನದ ಮೊದಲು ಶಕ್ತ್ಯಾನುಸಾರ ಅನ್ನವನ್ನು ಕೊಡಬೇಕು. ಯಾವನ ಮನೆಯಿಂದ ಅತಿಥಿಯು ನಿರಾಶನಾಗಿ ಮರಳುವನು ಅವನು ತನ್ನ ಪಾಪವನ್ನು ಕೊಟ್ಟು ಬದಲಿಗೆ ಅವನ ಪುಣ್ಯವನ್ನು, ಅಂದರೆ ಆ ಅತಿಥಿಯು ತಾನು ಮಾಡಿದ ಪಾಪವನ್ನು ಆ ಅತಿಥೇಯನಿಗೆ ಕೊಟ್ಟು, ಅಂದರೆ ಆ ಮನೆಯವನಿಗೆ ಕೊಟ್ಟು ಅವನು ಮಾಡಿದ ಪುಣ್ಯವನ್ನು ತೆಗೆದುಕೊಂಡು ಹೋಗುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.